Thanisha ಅವರು ಎಷ್ಟು ಸೂಪರ್ ಆಗಿ ಮಿಂಚ್ತಾ ಇದ್ದಾರೆ ಅಂತ ನೀವು ವಿಡಿಯೋದಲ್ಲಿ ಸಹ ನೋಡ್ತಾ ಇರ್ಬೋದು. Thanisha ಅವರ ಒಂದು ಸೂಪರ್ ಕಾಸ್ಟ್ಯೂಮ್ ಆಗಿರ್ಬೋದು, ಅವರು ಕಾಣಿಸುವಂತ ರೀತಿ ಎಲ್ಲವೂ ಕೂಡ ಸೂಪರ್. ಸಖತ್ತಾಗಿ ಡ್ಯಾನ್ಸ್ ಕೂಡ ಮಾಡ್ತಾರೆ. ಅದಕ್ಕೋಸ್ಕರನೇ ಈಗ Varthur Santhosh ಅವರು ನೋಡಿ ಫಿದಾ ಆಗಿದ್ದಾರೆ. ಇತ್ತೀಚೆಗಷ್ಟೇ Thanisha ಅವರು ಸೂಪರ್ ಆಗಿ ಫೋಟೋ ಶೂಟ್ ಅನ್ನ ಮಾಡಿಸ್ಕೊಂಡಿದ್ರು ಹೊಸ ಪ್ರಾಜೆಕ್ಟ್ ಗಳಿಗಾಗಿ, ಹೊಸ ಒಂದು ಸಿನಿಮಾಗಳಿಗಾಗಿ. ಸೊ ಹೀಗಾಗಿ ಸೂಪರ್ ಆಗಿ ಕಾಣಿಸ್ತಾ ಇದ್ದಾರೆ Benki Thanisha. ಸೂಪರ್ ಅಂದ್ರೆ ಸೂಪರ್. Varthur Santhosh ಕಂಪ್ಲೀಟ್ ಆಗಿ ಬ್ಯುಸಿ ಇದ್ರು ಕೂಡ ಬೇರೆ ಬೇರೆ ಕಡೆ ಹೋಗ್ತಾ ಇರ್ತಾರೆ. ಜೊತೆಗೆ Thanisha ಅವರಿಗೂ ಕೂಡ ಕಾಲ್ ಮಾಡುವ ಮೂಲಕ ಮಾತನಾಡಿಸ್ತಾರೆ. ಆಗಾಗ ಒಂದು ಯೋಗಕ್ಷೇಮವನ್ನು ಕೂಡ ವಿಚಾರಿಸ್ತಾರೆ. Thanisha ಅವರು ಸದ್ಯಕ್ಕೆ ಒಂದು ಮಾಡ್ಲಿಂಗ್ ರೀತಿ ಸೂಪರ್ ಆಗಿ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸಿದ್ದು ತುಂಬಾ ಜನರಿಗೂ ಕೂಡ ಇಷ್ಟವಾಗ್ಬಿಟ್ಟಿದೆ. ಅದೇ ರೀತಿ Varthur Santhosh ಅವರು ಕೂಡ ಕಂಪ್ಲೀಟ್ ಆಗಿ ಫಿದಾ ಆಗಿದ್ದಾರೆ. ತುಂಬಾ ಜನರಿಗೂ ಕೂಡ ಇಷ್ಟ Thanisha ಮತ್ತು Varthur Santhosh. ಜನ್ಮದ ಜೋಡಿ ಅಂತಾನೆ ಇವರನ್ನ ಕರೀತಾರೆ. ಯಾಕೆಂದ್ರೆ ಒಂದು ಕ್ಯೂಟ್ ಕಪಲ್ ಬಿಗ್ ಬಾಸ್ ಮನೆ ಒಳಗಡೆ ಮೋಡಿ ಮಾಡಿತ್ತು. ಆಗಾಗ ಹೊರಗಡೆನೂ ಕೂಡ ಕಾಣಿಸ್ಕೋತಾ ಇರ್ತಾರೆ. Varthur Santhosh ಅವರ ಮನೆಗೆ ಆಗಾಗ Thanisha ಅವರು ಕೂಡ ಫ್ರೀ ಇದಾಗ್ಲೆಲ್ಲ ಭೇಟಿ ಕೊಡ್ತಾರೆ, ಸಮಯವನ್ನ ಕಳೀತಾರೆ. Varthur Santhosh ಅವರ ಮನೆ ತುಂಬಾನೇ ದೊಡ್ಡದು, ಸಿಕ್ಕಾಪಟ್ಟೆ ಜಾಗ ಕೂಡ ಇದೆ. ಸಾಕಷ್ಟು ಅಭಿಮಾನಿಗಳು ವರ್ತೂರ್ ಅವರನ್ನ ಮೀಟ್ ಮಾಡ್ಬೇಕು ಅಂತಾನೆ ದಿನನಿತ್ಯ ಬರ್ತಾ ಇರ್ತಾರೆ. ಅವರೆಲ್ಲರನ್ನೂ ಕೂಡ ಮಾತನಾಡಿಸ್ತಾರೆ. ಊಟದ ವ್ಯವಸ್ಥೆ ಆಗಿರ್ಬೋದು, ಜೊತೆಗೆ ವರ್ತೂರ್ ಬೇರೆ ಬೇರೆ ಕಡೆ ಪ್ರೋಗ್ರಾಮ್ ಇಟ್ಕೊಂಡಿರ್ತಾರೆ, ಅದಕ್ಕೂ ಕೂಡ ಹೋಗ್ತಾರೆ. ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ ಆಗಿರ್ಬೋದು ಈ ರೀತಿ. ಸೊ ಈಗ Varthur Santhosh ಅವರು ಬಹಳಷ್ಟು ಖುಷಿಯಾಗಿದ್ದಾರೆ Benki Thanisha ಅವರ ಹೊಸ ಫೋಟೋ ಶೂಟ್ಸ್ ಗಳನ್ನ ನೋಡಿ. ನಿಮ್ಗೂ ಕೂಡ Thanisha ಇಷ್ಟನ, ಒಂದು ಜೋಡಿ ಚೆನ್ನಾಗಿದೆ, ಕಮೆಂಟ್ ಮಾಡಿ ತಪ್ಪದೆ.